ಭಾರತದ ಭೂಪಟದಲ್ಲಿ ಕರ್ನಾಟಕಕ್ಕೊಂದು ವಿಶಿಷ್ಟ ಸ್ಥಾನವಿದೆ. ಒಡೆಯರ ಕಾಲದಲ್ಲಿ ಆಡಳಿತ ಕೇಂದ್ರವಾಗಿದ್ದ ಮೈಸೂರು ಸುಂದರ ಮನಮೋಹಕ ತಾಣ. ನಮ್ಮನ್ನಾಳಿದ ರಾಜ ಮಹಾರಾಜರು ಅವರ ಸವಿನೆನಪಿಗಾಗಿ ಬಿಟ್ಟು ಹೋದ ಸ್ಮಾರಕಗಳು ಹಲವಾರು. ಅವುಗಳಲ್ಲಿ ಮೈಸೂರಿನ ಅರಮನೆಗಳು ಮುಖ್ಯವಾದವು. ಬನ್ನಿ, ಈ ಅರಮನೆಗಳ ಭವ್ಯತೆಯನ್ನು ಸವಿಯೋಣ.
ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಎನಿಸಿರುವ ಮೈಸೂರು ಅರಮನೆಗಳ ನಗರ. ಇಲ್ಲಿರುವಷ್ಟು ಅರಮನೆಗಳು ದಕ್ಷಿಣ ಭಾರತದಲ್ಲಿ ಬೇರೆಲ್ಲೂ ಕಾಣಿಸಲಾರವು. ಇದು ಈಗಿರುವ ಅರಮನೆ. ಮೊದಲಿದ್ದ ಅರಮನೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಬೆಂಕಿ ಆಕಸ್ಮಿಕಕ್ಕೆ ಆಹುತಿಯಾಯಿತು. ಕೂಡಲೇ ಈ ಅರಮನೆಯ ನಿರ್ಮಾಣ ಕಾರ್ಯ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಸಂಪೂರ್ಣಗೊಂಡಿತು. ಅರಮನೆಯ ಪ್ರತಿಯೊಂದು ಭಾಗಗಳನ್ನು ತುಂಬಾ ಕಲಾತ್ಮಕವಾಗಿ ನಿರ್ಮಿಸಲಾಗಿದೆ. ಮೇಲ್ಛಾವಣಿಗಳು, ಕಂಬಗಳು, ಬಾಗಿಲುಗಳು ಒಂದೊಂದು ನೋಡಿದಷ್ಟು ಮತ್ತಷ್ಟು ನೋಡಬೇಕೆನಿಸುತ್ತವೆ. ಅರಮನೆಯ ತುಂಬ ಗೋಡೆಗಳ ಮೇಲೆ ಹಲವಾರು ಚಿತ್ರಗಳಿವೆ. ಗಾಳಿ ಬೆಳಕುಗಳಿಗೆ ಇಲ್ಲಿಯ ವ್ಯವಸ್ಥೆ ಎಂತಹ ವಾಸ್ತುಶಿಲ್ಪಿಗಳಿಗೂ ದಂಗುಬಡಿಸುವಂಥದ್ದು. ಮಯೂರ ಸಿಂಹಾಸನ ಸುಮಾರು ಇನ್ನೂರ ಎಂಬತ್ತು ಕೆಜಿ ಚಿನ್ನದಿಂದ ನಿರ್ಮಿತವಾಗಿರುವ ಈ ಸಿಂಹಾಸನ ಜಗದ್ವಿಖ್ಯಾತ. ಈಗಲೂ ದಸರಾ ಹಬ್ಬದ ಸಂದರ್ಭದಲ್ಲಿ ರಾಜಮನೆತನದವರು ಇದರ ಮೇಲೆ ಕುಳಿತು ದರ್ಬಾರ್ ನಡೆಸುತ್ತಾರೆ. ಮೈಸೂರು ಅರಮನೆಯ ದೀಪಾಲಂಕಾರ ಕೂಡ ವಿಶೇಷವಾದದ್ದು. ಮೈಸೂರಿನ ಈ ಐತಿಹಾಸಿಕ ಅರಮನೆ ಇಂದು ಪ್ರವಾಸಿ ಕೇಂದ್ರವಾಗಿ ದೇಶ ವಿದೇಶಗಳಿಂದ ಬರುವ ಪ್ರವಾಸಿಗರ ಮುಕ್ತ ಕಂಠದ ಪ್ರಶಂಸೆಗೆ ಪಾತ್ರವಾಗಿ ವಿಶ್ವವಿಖ್ಯಾತಿ ಪಡೆದಿದೆ. ಲೋಕರಂಜನ್ ಮಹಲ್ ಬೇಸಿಗೆ ಅರಮನೆ ಎಂದು ಪ್ರಸಿದ್ಧವಾಗಿರುವ ಇದು ಜಯಚಾಮರಾಜ ಒಡೆಯರ್, ಕೃಷ್ಣರಾಜ ಒಡೆಯರ್ ಮತ್ತು ಯುವರಾಜ ಕಂಠೀರವ ನರಸಿಂಹರಾಜ ಒಡೆಯರ್ ಅವರುಗಳ ಪಾಠಶಾಲೆಯೂ ಆಗಿತ್ತು. ಹಿಂದೆ ಮಹಾರಾಜರು ತಮ್ಮನ್ನು ಕಾಣಲು ಬರುವ ಸಂದರ್ಶಕರನ್ನು ಭೇಟಿಯಾಗುತ್ತಿದ್ದುದು ಇಲ್ಲಿಯೇ. ಈಗ ಸೂಕ್ತ ಸಂರಕ್ಷಣೆ ಇಲ್ಲದೆ ಇದು ಶಿಥಿಲವಾಗುತ್ತಿದೆ. ವಸಂತ ಮಹಲ್ ಇದು ನಜರಾಬಾದಿನಲ್ಲಿ ಟಿಪ್ಪು ನಿರ್ಮಿಸಿದ ಗೋಡೆಗಳ ಸನಿಹದಲ್ಲಿದೆ. ಇದರ ವಿಸ್ತೀರ್ಣ ಸುಮಾರು ಮೂವತ್ತೆಂಟು ಎಕರೆ. ಇದರ ನಿರ್ಮಾಣವನ್ನು ಸಾವಿರದ ಒಂಬೈನೂರ ಎರಡರಲ್ಲಿ ಪ್ರಾರಂಭಿಸಲಾಯಿತು. ಮಹಾರಾಜರ ಎರಡನೇ ಸೋದರಿ ಮಹಾರಾಜಕುಮಾರಿ ಕೃಷ್ಣರಾಜಮ್ಮಣ್ಣಿಯವರಿಗಾಗಿ ಇದನ್ನು ಕಟ್ಟಿಸಲಾಯಿತು. ಈ ಅರಮನೆಯ ಒಳಗೂ ಸಹ ಅಪೂರ್ವ ಕಲಾಕೌಶಲದಿಂದ ಎಲ್ಲವನ್ನೂ ನಿರ್ಮಿಸಲಾಗಿದೆ. ಸುಂದರವಾದ ಶಿಲೆಯಿಂದ ಮಾಡಿದ ಕಂಬಗಳು, ಹಲವು ತರಹದ ನೆಲದ ಮೇಲಿನ ಚಿತ್ತಾರಗಳು, ಸೂಕ್ಷ್ಮ ಕೆತ್ತನೆಯಿಂದ ಮಾಡಿದ ಬಾಗಿಲುಗಳು, ಮಹಡಿಯ ಮೆಟ್ಟಲುಗಳು ಈ ಅರಮನೆಯ ಸೌಂದರ್ಯವನ್ನು ವರ್ಧಿಸಿವೆ.